ಮಗನೇ, ನಮ್ಮ ಉಪವನವನ್ನ ಕೆಡಿಸುವಂತಹ ದುಷ್ಟ ಯಾರು ಅಂತ ಎಳೆದುತ್ತ ಹೇಳಿ ಆಜ್ಞಾಪಿಸಿದಂತೆ ಯಶಸ್ವಿಯಾದೆಯ.
ನೋಡಿ ಅಪ್ಪ ಅವ್ರಿಗೆ.
ಓಹೋ ಹೋ ಹೋ, ಏ ಮಾತು
ಅದೇ ಮಂತ್ರವೇ ಆ ರೀತಿ ಹಾಳು ಮಾಡಿದ್ದು.
ಏ ಯೋಗ್ಯವಾಯಿತು ಮಗನೇ, ಯೋಗ್ಯವಾಯಿತು. ಏನು ಈ ದಶಕಂಠನನ್ನ ಅವನ ಆಸ್ಥಾನವನ್ನ ಪ್ರವೇಶಿಸುವುದಕ್ಕೆ ಎಲ್ಲಿ ಯೋಗ್ಯತೆ ಉಂಟು ಇದಕ್ಕೆ? ಆದರೂ ಶಿಕ್ಷೆ ಕೊಡುವುದಕ್ಕಾಗಿ ಇಲ್ಲಿ ಕರೆಸಿದ್ದು ಅಂತ ಪ್ರಜ್ಞೆ ಇಲ್ಲ. ಯಾವುದೋ ಊರಲ್ಲಿ ತೋಟ ಹಾಳು ಮಾಡಿಕೊಂಡಿರುವಂತಹ ಕಪಿ ಈ ಕನಕಲಂಕೆಗೆ ಬಂದ್ರೆ ಮತ್ತಿನ್ನೇನು ಮಾಡಿತ್ತು ಹೇಳು. ಆಶ್ಚರ್ಯ, ನಮ್ಮವರು ಇದಕ್ಕೂ ಸೋತ್ರು ಅಂತಂದ್ರೆ ಏನಾಗಿರಬಹುದು ಅಂತ ಸ್ವಲ್ಪ ಆತ್ಮ ವಿಮರ್ಶೆ ಮಾಡಿಕೊಳ್ಳುವ ಸಂದರ್ಭ ಉಂಟು ನಾವು. ಅಷ್ಟೇ ಅಲ್ಲ, ನಮ್ಮ ಮೋಸ ಮಾಡುವುದಕ್ಕೆ ಮಾಡುವಂತಹ ಈ ಕೂಗಲ್ಲ ನಂಬುವವರಲ್ಲ ನಾವು. ನೀನು ಏನೋ ಹೇಳಲಿಕ್ಕೆ ನಿನಗೆ ಸಾಮರ್ಥ್ಯ ಉಂಟು ಅಂತ ತಿಳಿದುಕೊಂಡಿದ್ದೇವೆ.
ಅದು ಬರ್ತದೆ. ಅಲ್ಲ, ನೀನು ಕೂಗಿದ್ದಕ್ಕೆ ನಾನು ಕೂಗಿದೆ, ಅರ್ಧ ಇದ್ರೆ ಸರಿ.
ಅಲ್ಲ, ಇದು ಮಾಯಾವಿ ಇರಬಹುದಾ? ನಮಗೆ ಎಷ್ಟೆಲ್ಲ ಮಾಯೆ ಗೊತ್ತುಂಟು, ಇದರ ಅರ್ಥ ಆಗ್ಲೇ ಆಗ್ಬೇಕು.
ಈ ಮಂಗುಮಾಯ ಗೊತ್ತಿಲ್ಲ ನಿನಗೆ.
ಮಂಗ ಮಾಯ ಮಾಡ್ತೇವಪ್ಪ, ಅಯೋಗ್ಯತೆ ಉಂಟು. ಯಾರ ಎದುರಿನಲ್ಲಿ ನೀನು ಕುಳಿತಿದ್ದೀಯ ಎನ್ನುವ ಪ್ರಜ್ಞೆ ಉಂಟ ನಿನಗೆ?
ಅದಾ
ತ್ರಿಭುವನ ದಲ್ಲಣ ದಶವದನ ನಾನೇ.
ಓಹೋ,
ಯಾವ ಊರಿಂದ ಬಂದಿಯಪ್ಪ ನೀನು? ನೀನು ಧೀರ ಎನ್ನುವುದರ ಬಗ್ಗೆ ಅನುಮಾನ ಇಲ್ಲ. ನಮ್ಮ ಅಭೇದ್ಯವಾದಂತಹ ರಕ್ಕಸ ಪಡೆಯನ್ನೆಲ್ಲ ಮೆಟ್ಟಿ ತುಳಿ ಏನೋ ಕ್ಷಣಕಾಲ ಕೋಲಾಹಲವನ್ನು ಉಂಟು ಮಾಡಿದ್ದೀಯ, ಅದಕ್ಕೆ ಶಹಬಾಸ್ ಒಪ್ಪಿಕೊಳ್ತೇವೆ ನಾವು. ಆದರೆ ಇದು ಸಾಮಾನ್ಯವಲ್ಲ, ಇದು ಪ್ರತ್ಯಕ್ಷ ಮೃತ್ಯುವನ್ನೇ ನೀನು ಎಬ್ಬಿಸಿದಂತಾಯಿತು ಎನ್ನುವುದನ್ನು ನೆನಪಿಸಿಕೊ. ಯಾರು ನೀನು? ಎಲ್ಲಿಂದ ಬಂದೆ? ಎಲ್ಲಿಗೆ ಹೋಗುವುದಕ್ಕೆ ಹೊರಟವನು? ನಿನ್ನ ಉದ್ದೇಶ ಏನು? ಎಲ್ಲವನ್ನು ಹೇಳಲ್ಲಿ.
ಓಹೋ ಹೋ, ಇಷ್ಟೆಲ್ಲ ಪ್ರಶ್ನೆಗೆ ಉತ್ತರ ಹೇಳುವಷ್ಟು ಸಾಮರ್ಥ್ಯವೂ ನನಗಿಲ್ಲ, ಸಮಯವೂ ಇಲ್ಲ.
ಸಮಯ ಇನ್ನು ನಾವು ನಿನಗೆ ಸಮಯ.
ಹೌದು, ಆದರೆ ಒಂದು, ನಮ್ಮನ್ನ ಯಾರು ಪ್ರಶ್ನಿಸ್ತಾರೆ ಎಂಬುದನ್ನು ಅವಲಂಬಿಸಿ ನಾವು ಉತ್ತರ ಕೊಡಬೇಕಾಗ್ತದೆ. ಕೇಳಿದ್ದೇವೆ, ಈ ಕನಕಲಂಕೆಯನ್ನು ಆಳಿ ಅನುಭವಿಸಿಕೊಂಡು ಬಂದ ತ್ರಿಭುವನದಲ್ಲಣನಾದಂಥ ರಾವಣೇಶ್ವರ ಅಂತ.
ನಾನೇ ಸ್ವಲ್ಪ ಗೊತ್ತಾಗಿಲ್ಲ.
ನೀನೇ ಅಂತ ನೀನು ಇಡೀ ಮುಕ್ಕೋಟಿ ದೇವತೆಗಳನ್ನ ಬಗ್ಗು ಬಡಿದು ಕುಬೇರನ ಸಂಪತ್ತನ್ನು ಆಕ್ರಮಿಸಿ ಭುವನದಲ್ಲಣನಾದ ರಾವಣ ಅಂದ್ರೆ ನೀನು.
ಇಲ್ಲಿ ಕೋಟಿ ಕೋಟಿ ವ್ಯಕ್ತಿಗಳಿದ್ದಾರೆ, ಯಾರಾಗಲಿಕ್ಕೆ ಸಾಧ್ಯ ಹೇಳು? ನಾನೇ.
ಅಂತ ರಾವಣ ಕಪಿಕುಲ ಪ್ರಮುಖನಾದಂತಹ ವಾಲಿಯನ್ನ ಕೆಣಕಿ ಅವನ ಬಾಲದ ಸುರುಳಿಗೆ ಸಿಲುಕಿ ಸಮುದ್ರದಲ್ಲಿ ಮುಳುಗಿ ಉಪ್ಪು ನೀರು ಕುಡಿದು ಅಂಗದನ ತೊಟ್ಟಿಲ ತೂಗುವ ಕಾಯಕಕ್ಕೆ ತಲೆಬಾಗಿದ ರಾವಣ ನೋಡ್ತೇವೆ ನೀನಲ್ಲ. ರಾವಣ ಚತುರ್ವೇದವನ್ನ, ಷಟ್ಶಾಸ್ತ್ರವನ್ನ, ಅನೇಕ ಅನೇಕ ಪುರಾಣವನ್ನ, ಸಂಗೀತವೇ ಮೊದಲಾದಂತಹ ಸಂಗತಿಗಳನ್ನ ಅಧ್ಯಯನಿಸಿ ಇಡೀ ಮಹಾ ವಿದ್ವಾಂಸನೆಂದು ಕರೆಸಿಕೊಂಡ ಪಂಡಿತೋತ್ತಮ ರಾವಣ ನೀನೇ ಅಲ್ವೋ?
ವೇದವನ್ನು ವಿಭಾಗಿಸಿದಂತ ರಾವಣ ನಾನೇ.
ಅಂತ ರಾವಣ ಮನೆಯೊಡೆಯರು ಇಲ್ಲದೇ ಇರುವಂತಹ ಸಂದರ್ಭದಲ್ಲಿ ರಾಮ ಮಡದಿ ಸೀತೆಯನ್ನ ಕದ್ದು ತಂದ ಕಳ್ಳ ರಾವಣ ನೀನೇ ಅಲ್ವೇ? ರಾವಣ, ಸಾವಿರ ಪ್ರಶ್ನೋತ್ತರಗಳಿಂದ ಏನು ಪ್ರಯೋಜನ? ನಿನ್ನ ವನವನ್ನ ಭಂಗಿಸಿದ್ದೇನೆ, ಅದು ನಾನು ಮಾಡಿದ ಕೆಲಸ ಅಲ್ವೋ? ವನಭಂಗದ ಬಗ್ಗೆ ನೀವು ಯಾಕೆ ಇಷ್ಟೆಲ್ಲ ತಲೆ ಕೆಡಿಸಿಕೊಳ್ತೀರಿ?
ಯಾಕೆ ಈ ಕೆಲಸವನ್ನು ಮಾಡಿದೆ? ಯಾರು ಮಾಡಿದ್ರು ಹಾಗೆ?
ನಾನಲ್ಲ.